ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ದ್ರಾವಿಡ ಸಿಟಿ ಮೂವ್ಮೆಂಟ್ನ ನೇತಾರರು, ಮುಂದಾಳತ್ವ ವಹಿಸಿರ್ತಕ್ಕಂತಹ abhi okkaliga ಅವರು. ಬನ್ನಿ, ಈ ಒಂದು ಮೂವ್ಮೆಂಟ್ ಬಗ್ಗೆ ಅವ್ರ ಬಾಯಿಂದಲೇ ಕೇಳ್ಕೊಳ್ಳೋಣ. ಯಾಕೆ ಈ ಒಂದು ಮೂವ್ಮೆಂಟನ್ನು ಇವ್ರು ಶುರು ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನ ಅವ್ರ ಬಾಯಲ್ಲೇ ನಾವು ನಮ್ಮ ವೀಕ್ಷಕರಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡೋಣ. ಸರ್, ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಏನಿದು ಒಂದು ದ್ರಾವಿಡ ಸಿಟಿ ಮೂವ್ಮೆಂಟನ್ನು ಇದನ್ನು ಶುರು ಮಾಡಬೇಕು ಅಂತ ಅನಿಸಿದ್ದು ಯಾಕೆ, ಮತ್ತು ಈಗ ಏನು ಈ ಒಂದು ಮೂವ್ಮೆಂಟ್ ಮುಖಾಂತರ ನೀವು ಮಾಡಕ್ಕೆ ಹೊರಟಿದ್ದೀರಿ, ಈಗ ಎಲ್ಲಿ ಯಾವ ಮಟ್ಟಕ್ಕೆ ನೀವು ಒಂದು ಸಕ್ಸಸ್ಸನ್ನು ಪಡ್ಕೊಂಡಿದ್ದೀರಿ ಅನ್ನೋದನ್ನು ದಯವಿಟ್ಟು ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ದ್ರಾವಿಡ ಸಿಟಿ ಮೂವ್ಮೆಂಟ್ ಇದನ್ನ 2019ರಿಂದ ಶುರು ಮಾಡಿದ್ವಿ. ಈ ಕಾರಣ ಏನು ಅಂತಂದರೆ, 2,500 ಕಿಲೋಮೀಟರ್ ದೂರ ಹೋಗಬೇಕು ಕ್ಯಾಪಿಟಲ್ಗೆ, ಅಂದರೆ ಡೆಲ್ಲಿಗೆ 2,500 ಕಿಲೋಮೀಟರ್ ದೂರ ಇದೆ. ಮತ್ತು ಅದು ಪೂರ್ತಿ ಹಿಂದಿ ಬೆಲ್ಟ್ ಆಗಿರೋದ್ರಿಂದ ಈ ಹಿಂದಿ ಏರಿಕೆ ಮಾಡುವಂಥದ್ದು ಮತ್ತು ನಾರ್ತ್ ಕಲ್ಚರ್ನ ಸೌತ್ ಮೇಲೆ ಏರುವಂಥದ್ದು ನಡೀತಾ ಇದೆ. ಈವನ್ ಅಂಬೇಡ್ಕರ್ ಅವರು ಏನು ಹೇಳ್ತಾರೆ, South is a rational, North is religious ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಭಾಳ ಪ್ರಗತಿಪರವಾಗಿರುವಂಥ ಜನ ಇರುವಂಥ ಜಾಗ ಸೌತು. ನಾರ್ತಲ್ಲಿ ಅವರು ಯಾವಾಗ್ಲೂ ದೇವರು, ಧರ್ಮ, ಮೂಢನಂಬಿಕೆ ಇದ್ರ ಮೇಲಿರೋದು. ಈಗಲೇ ನೋಡ್ತಾ ಇದ್ದೀರಿ ನೀವು ಕುಂಭಮೇಳ ಇದೆಲ್ಲ. ಇದನ್ನ ನಾನು ಕೂಡ ಡೆಲ್ಲಿಲಿ ಒಂದು ಡಾಕ್ಯುಮೆಂಟ್ರಿ ಶೂಟಿಂಗ್ 6 ತಿಂಗಳು ವಾಸ ಇದ್ದೆ ಅಲ್ಲಿ. ಅಲ್ಲಿ ಇದ್ದಾಗ ನನಗೆ ರಿಯಲೈಸ್ ಆಯಿತು, ಇದೇ ರೀತಿ ಮುಂದುವರೆದ್ರೆ ಏನು ಈ ಹಿಂದಿ ಬೆಲ್ಟ್ ಜನದ ಕೈಯಲ್ಲಿ ಈ ಕ್ಯಾಪಿಟಲ್ ಇದ್ದರೆ ಇವರು ಯಾವ ಕಾರಣಕ್ಕೂ ಇಲ್ಲಿ ಅಸಮಾನತೆಗಳನ್ನ ಹೋಗೋದಕ್ಕೆ ಬಿಡಲ್ಲ, ಅಸ್ಪೃಶ್ಯತೆಗಳನ್ನ ಹೋಗೋದಕ್ಕೆ ಬಿಡಲ್ಲ, ಜನರ ಅಭಿವೃದ್ಧಿಗೆ ಇವರು ಒತ್ತು ಕೊಡಲ್ಲ ಅಂತನ್ಸಿ ನಾವು ಈ ಮೂಮೆಂಟನ್ನು ಶುರು ಮಾಡಿದ್ವಿ. ಈ ಮೂಮೆಂಟನ್ನು ಪರ್ಟಿಕ್ಯುಲರ್ಲಿ ಈ ಜಾಗದಿಂದನೇ ನಮ್ಮ ಹೆಡ್ ಆಫೀಸ್ನ ಯಾಕೆ ಶುರು ಮಾಡಿದ್ವಿ ಅಂದರೆ, ಈ ಯೂನಿವರ್ಸಿಟಿ 4 ಭಾಷೆಗೂ ಸೇರಿದ್ದು. ಆಮೇಲೆ ಇದು ಭಾಷೆ ಮಾತ್ರ ಅಲ್ಲ, ದ್ರಾವಿಡ ಅಂತಂದರೆ ಅದೊಂದು ಜನಾಂಗ. ನಮಗೆ ನ್ಯಾಷನಲ್ ಆ್ಯಂಥಮಲ್ಲಿ ಕೂಡ ಇದೆ, ಪಂಜಾಬ್, ಸಿಂಧು, ಗುಜರಾತ್, ಮರಾಠ, ದ್ರಾವಿಡ, ಉತ್ಕಲ, ವಂಗ ಅಂತ. ಅಂದರೆ ಅಲ್ಲಿ ಕರ್ನಾಟಕ ಅಂತ ಹೇಳಿಲ್ಲ, ಕೇರಳ ಅಂತ ಹೇಳಿಲ್ಲ, ಆಂಧ್ರ ಅಂತ ಹೇಳಿಲ್ಲ, ತಮಿಳ್ನಾಡು ಅಂತ ಹೇಳಿಲ್ಲ, ನಮ್ಮನ್ನೆಲ್ಲ ದ್ರಾವಿಡ ಅಂತ ಹೇಳಿದ್ದಾರೆ. ಇದು ಎಲ್ರಿಗೂ ಗೊತ್ತಿದೆ, ಇದೊಂದು ಆರ್ಯ ದ್ರಾವಿಡ ಈ ಕ್ಲ್ಯಾಶ್ ಎಲ್ಲ. ನಾವು ಈ ಕ್ಲ್ಯಾಶನ್ನು ಮರೆತು ಇವಾಗ ಈ ದ್ರಾವಿಡವಾದ ಏನು ಹೇಳುತ್ತೆ, ಅದು ಜನಕ್ಕೆ ಉಪಯೋಗನ ಅಲ್ವಾ ಅನ್ನೋದನ್ನು ನಾವು ಗಮನದಲ್ಲಿಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಮೊಟ್ಟ ಮೊದಲ ಕೆಲಸ ಏನಂತಂದರೆ, ನಾವು ದ್ರಾವಿಡಿಯನ್ಸ್ ಅನ್ನೋದನ್ನು ರಿಯಲೈಸ್ ಮಾಡಿಸ್ತೀವಿ. ಇದೊಂದು 1000 ಎಕರೆ ಇರುವಂಥ ಯೂನಿವರ್ಸಿಟಿ, ಇದನ್ನು ತೋರಿಸಿ ರಿಯಲೈಸ್ ಮಾಡಿಸ್ತೀವಿ. ಸುಮ್ಮನೆ ಯಾವುದೋ ಒಬ್ಬ ವ್ಯಕ್ತಿನ ತೋರಿಸೋದೋ, ಒಂದು ಪುಸ್ತಕನ ತೋರಿಸೋದೋ, ಇಲ್ಲ ಒಂದು ಸಮಾಧಿ ತೋರಿಸಿ ನಾವು ರಿಯಲೈಸ್ ಮಾಡ್ಸೋಕೆ ಹೋಗಲ್ಲ. ಯೂನಿವರ್ಸಿಟಿನೇ ಯಾಕೆ ತೋರಿಸ್ತೀವಿ ಅಂತಂದರೆ, ಯೂತ್ಸಲ್ಲಿ ನಾವು ಓದಬೇಕು ಯೂನಿವರ್ಸಿಟಿ ಮಟ್ಟಕ್ಕೆ ಅನ್ನೋ ಒಂದು ಫೀಲಿಂಗನ್ನು ಕೂಡ ತುಂಬೋದಕ್ಕೆ. ಎರಡನೇ ಪಾಯಿಂಟು, ಎಲ್ಲ ಸ್ಟೇಟ್ಸು ಇಂಡಿಯನ್ ಯೂನಿಯನಲ್ಲಿ ಇರುವಂಥ ಎಲ್ಲ ಸ್ಟೇಟ್ಸ್ಗೂ ಅಟಾನಮಸ್ ಬರಬೇಕು. ಅದಕ್ಕೆ ನಾವು ಸೌತ್ ಇಂಡಿಯಾದ ಎಲ್ಲ ಸ್ಟೇಟ್ಸಲ್ಲೂ ಕಾರ್ಯಕ್ರಮಗಳ ಮೂಲಕ ನಮ್ಮ ಬೆಂಬಲನ ಎಚ್ಚರಿಸ್ಕೊಂಡು ಆ ಸರ್ಕಾರಗಳ ಮೂಲಕ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿಗಳನ್ನ ಇಡ್ತಾ ಇದ್ದೀವಿ. ಮೂರನೇ ಪಾಯಿಂಟು, ಎಲ್ಲ ರೀತಿಯ ಸಮಾನತೆಗೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾಲ್ಕನೇದಾಗಿ, ಈ 5 ಸ್ಟೇಟಲ್ಲಿ ಎಜುಕೇಷನ್ ಡ್ರಾಪ್ಔಟ್ ಆಗುವಂಥ ಮಕ್ಕಳು ಈ 15ನೇ ವಯಸ್ಸಿಂದ 25ನೇ ವಯಸ್ಸು, ಈ ವಯಸ್ಸಲ್ಲೇ ಎಜುಕೇಷನ್ ಡ್ರಾಪ್ಔಟ್ ಆಗ್ತಾರೆ. ಅದನ್ನು ತಡೆಯೋದಕ್ಕೆ ನಾವು ಅಗತ್ಯವಾದ ಕೆಲಸ ಮಾಡ್ತಾ ಇದ್ದೀವಿ ಈ ಒಂದು ಮೂಮೆಂಟಲ್ಲಿ. ಈ ಮೂಮೆಂಟಿನ ಮತ್ತೊಂದು ಗುರಿ ಏನಂತಂದರೆ, ಇದು 3 ಸ್ಟೇಟು ಸೇರುತ್ತೆ. KGF, ಇದು ಕುಪ್ಪಮ್ಮು, ಈ ಕಡೆ ಜೋಲಾರ್ಪೇಟೆ, ತಮಿಳ್ನಾಡು, ಆಂಧ್ರ, ಕರ್ನಾಟಕ. ಇಲ್ಲಿ ಈ ಡೆಲ್ಲಿ ಯಾವ ಥರ NCR ಮಾಡಿದರೆ ಅದೇ ರೀತಿ ಇದನ್ನು ಒಂದು ಸಿಟಿ ಕಟ್ಟಬೇಕು, ಇಲ್ಲಿಗೆ ಪಾರ್ಲಿಮೆಂಟ್ ಬಿಲ್ಡಿಂಗ್ ಬರಬೇಕು, ಇಲ್ಲಿಗೆ ಸುಪ್ರೀಂ ಕೋರ್ಟ್ ಬಿಲ್ಡಿಂಗ್ ಬರಬೇಕು ಅನ್ನೋ ಡಿಮ್ಯಾಂಡ್ಗಳನ್ನ ಇಟ್ಟಿದ್ದೀವಿ. ಈಗ ಯೂನಿಯನ್ ಗೌರ್ಮೆಂಟನ್ನ ಭಾಗವಾಗಿರುವ ಚಂದ್ರಬಾಬು ನಾಯ್ಡು ಅವರೇ ಇಲ್ಲಿ 35 ವರ್ಷದಿಂದ MLA, ಅವ್ರ ಮೂಲಕ ಸುಪ್ರೀಂ ಕೋರ್ಟ್ ಬೆಂಚ್ ಬೇಕು ಅಂತೂ ಕೂಡ ನಾವು ದನಿ ಮಾಡ್ತಾ ಇದ್ದೀವಿ. ಭಾಗಶಃ ಇಲ್ಲಿಗೆ ಈಗಾಗಲೇ ಏರ್ಪೋರ್ಟ್ ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ಮುಂದೊಂದು ದಿನ ಇದು ಒಂದು ಇಂಡಿಯಾದ ಕ್ಯಾಪಿಟಲ್ ಆಗುವ ಎಲ್ಲ ಲಕ್ಷಣಗಳು ಇದೆ. ನಾವು ಅದು ಆ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಮತ್ತು ಈಗ ಕುಪ್ಪಂ ಅಂತಂದರೆ ನೀವು ಹೇಳಿದಾಗೆ ಚಂದ್ರಬಾಬು ನಾಯ್ಡು ಅವರ ಒಂದು ಕಾನ್ಸ್ಟಿಟ್ಯೂನ್ಸಿ, ಅವರು CM ಆಗಿದ್ದಂಥವ್ರು, ಮತ್ತು ಸುಮಾರು 35 ವರ್ಷದಿಂದ ಇದೇ ಕಾನ್ಸ್ಟಿಟ್ಯೂನ್ಸಿಲಿ ಅವ್ರು ಗೆದ್ದು ಬರ್ತಾ ಇರ್ತಕ್ಕಂಥದ್ದು, ಸೋಲಿಲ್ಲದೆ ಗೆದ್ದು ಬರ್ತಾ ಇದ್ದಾರೆ.
ಹೌದು.
ಈ ಒಂದು ದ್ರಾವಿಡಿಯನ್ ಮೂವ್ಮೆಂಟ್ ಬಗ್ಗೆ ಅವ್ರ ಕಡೆಯಿಂದ ಯಾವ ರೀತಿ ಸಪೋರ್ಟ್ ಸಿಗ್ಬೋದು? ಆ್ಯಸ್ ಎ ಒಂದು ಯೂನಿವರ್ಸಿಟಿ ಅನ್ನೋ ಮಟ್ಟಕ್ಕೆ ಅಲ್ಲದೆ ಇದೊಂದು Dravidian University ಆಗಿ ಉಳ್ಕೋಬೇಕು, ಹಲವಾರು ಭಾಷೆಗಳೇನು ದ್ರಾವಿಡ ಭಾಷೆಗಳಿದ್ದಾವೆ, ಅವುಗಳನ್ನು ಉಳಿಸಿ ಬೆಳೆಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ಮಟ್ಟಕ್ಕೆ ಅವರೇನಾದರೂ ಯೋಚನೆ ಮಾಡ್ತಿದ್ದಾರಾ ಅಂತ?
ಆ್ಯಕ್ಚುಲಿ ಈ ಯೂನಿವರ್ಸಿಟಿ ಇಲ್ಲಿ ಆಗೋದಕ್ಕೆ ಚಂದ್ರಬಾಬು ನಾಯ್ಡು ಅವರೇ ಕಾರಣ. ಅವರು ಮಾಸ್ಟರ್ ಡಿಗ್ರಿ ಹೋಲ್ಡರು ತಿರುಪತಿ ಯೂನಿವರ್ಸಿಟಿಲಿ, ಆಮೇಲೆ PhD ಒಂದು ಅರ್ಧಕ್ಕೆ ಮಾಡಿ ಆಮೇಲೆ ಪಾಲಿಟಿಕ್ಸ್ಗೆ ಬಂದಂಥವ್ರು. ಅವರ ಮಾವ NTR ಇದ್ರಲ್ಲ, ಅವರ ಕನಸಿನ ಕೂಸು Dravidian University. ಕಾರಣ ಏನು ಅಂತಂದರೆ, ಅವರು ತೆಲುಗು ದೇಶಂ ಪಾರ್ಟಿ ಕಟ್ಟಿ ಆಂಧ್ರದಲ್ಲಿ ರಾಜಕೀಯ ಮಾಡುವಾಗ ಅವರ ಫ್ರೆಂಡು MGR ತಮಿಳ್ನಾಡಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ದರು. ಅವರ ಮತ್ತೊಬ್ಬ ಫ್ರೆಂಡು ಕರ್ನಾಟಕದ ರಾಜ್ಕುಮಾರ್ ಅವ್ರಿಗೆ ಇವರಿಬ್ಬರೂ ಕೂಡ ಕೇಳ್ಕೊಳ್ತಾರೆ, ನೀವು ಕರ್ನಾಟಕದಲ್ಲಿ ಚೀಫ್ ಮಿನಿಸ್ಟರ್ ಆಗ್ಬಿಡಿ, ನಾವು ನಮ್ಮ ಸೌತ್ ಇಂಡಿಯಾನ ಕಲ್ಚರ್ನ ಎತ್ತಿಡಿಯೋಣ ಅಂತ. ರಾಜ್ಕುಮಾರ್ ಅವ್ರಿಗೆ ರಾಜಕೀಯವಾಗಿ ಇಂಟ್ರೆಸ್ಟ್ ಇರಲ್ಲ, ಅವ್ರು ಅದನ್ನು ಪ್ರೋತ್ಸಾಹಿಸಲ್ಲ. ಹಾಗಾಗಿ ನಾವು ಅಟ್ಲೀಸ್ಟು ನಾವು ಈ ದ್ರಾವಿಡಿಯನ್ ಕಲ್ಚರ್ನ ಇಂಡಿಯನ್ ಯೂನಿಯನಲ್ಲಿ ಮುನ್ನೆಲೆಗೆ ತರೋಕ್ಕಾಗಲಿಲ್ಲ, ರಾಜಕೀಯನ ತರೋಕ್ಕಾಗಲಿಲ್ಲ, ಅಟೋನಮಸ್ನ ಪಡೆಯೋಕ್ಕಾಗಲಿಲ್ಲ, ಒಂದು ಯೂನಿವರ್ಸಿಟಿನಾದರೂ ಕಟ್ಟಬೇಕು ಅಂತ NTR ಅವರು ತೀರ್ಮಾನ ಮಾಡಿದಾಗ ಅವರ ಅಳಿಯ ಆದ ಚಂದ್ರಬಾಬು ನಾಯ್ಡು ಅವರು ಇದಕ್ಕೆ ಬೇರೆ ಯಾವುದೋ ಜಾಗ ಸೂಕ್ತ ಅಲ್ಲ, ಇದಕ್ಕೆ ಕುಪ್ಪಮ್ಮೇ ಸೂಕ್ತ. ಕಾರಣ ಏನು ಅಂತಂದರೆ this is a tri state point. ನಾವು ಈಗ ಮುಗಿಸಿ ಒಂದು ದ್ರಾವಿಡ ಬೆಟ್ಟ ಅಂತ ಕರ್ಕೊಂಡು ಹೋಗ್ತೀನಿ, ಅಲ್ಲಿ 3 ರಾಜ್ಯ ಸೇರುತ್ತೆ, ನಿಮಗೆ ಮೆಸೇಜ್ಗಳು 3 ಭಾಷೆಯಲ್ಲೂ ಬರುತ್ತೆ, you entered Andhra, you entered Tamil Nadu, Karnataka ಅಂತ. ಸೊ ಈ ಥರ ಇರುವಾಗ ಚಂದ್ರಬಾಬು ನಾಯ್ಡು ಅವರು ಈ ಭಾಷೆಗಳ ಉಳಿವಿಗೋಸ್ಕರನೇ ಈ ಯೂನಿವರ್ಸಿಟಿನ ಮಾಡಿರೋದು. ಈಗ ಅವ್ರು ರೀಸೆಂಟ್ 6 ತಿಂಗಳಾಯಿತು ಮತ್ತೆ ಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿ ಆಗ್ತಾ ಇದ್ದಂಗೆನೆ ಕಳೆದ 3-4 ವರ್ಷದಿಂದ ಇದ್ದಂಥ ಸಮಸ್ಯೆಗಳನ್ನ ಬಗೆಹರಿಸಿ, ಇಲ್ಲಿ ಸುಮಾರು 4 ವರ್ಷದಿಂದ ಬರೀ ಸ್ಟ್ರೈಕೇ ನಡೀತಾ ಇತ್ತು. ಇಲ್ಲಿ ವರ್ಕರ್ಸ್ಗೆ ಸಂಬಳ ಕೊಡ್ತಿರ್ಲಿಲ್ಲ, ಈ ಥರದ್ದೆಲ್ಲ ಅವ್ರದ್ದೆಲ್ಲ ಕ್ಲಿಯರ್ ಮಾಡಿ ಈಗ ಮತ್ತೊಮ್ಮೆ ಇದಕ್ಕೆ ಸಾಕಷ್ಟು ಫಂಡ್ಗಳನ್ನ ಕೊಟ್ಟು ಮತ್ತೆ ಅವರು ರೀಪ್ಲ್ಯಾನಿಂಗ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಂದರೆ ಕಾಡಾ ಅಂದ್ಬಿಟ್ಟು ಒಂದು ಅಥಾರಿಟಿನ ಮಾಡಿದ್ದಾರೆ, ಕುಪ್ಪಂ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿ ಅಂತ. ಆ ಕಾಡಾದಲ್ಲಿ ನಾವು ಮನವಿ ಸಲ್ಲಿಸಿದ್ವಿ, ಈ ಯೂನಿವರ್ಸಿಟಿನೂ ಕೂಡ ಕುಪ್ಪಂ ಟೂರಿಸ್ಟ್ ಅಟ್ರಾಕ್ಷನ್ಗೆ ಸೇರಿಸ್ಬೇಕಂತ ಇದನ್ನು ಸೇರಿಸಿದ್ದಾರೆ. ಇನ್ನು ಇಲ್ಲಿ ರಿಸರ್ಚು ನಡೀತಾ ಇದೆ. 72 ಭಾಷೆಗಳು ಇಲ್ಲಿವರೆಗೂ ಸಿಕ್ಕಿದೆ, ದ್ರಾವಿಡ ಭಾಷೆಗಳು. ಇನ್ನೂ ಸಾಕಷ್ಟು ಭಾಷೆಗಳಿದೆ, ರಿಸರ್ಚ್ ನಡೀತಾ ಇದೆ. ಇಲ್ಲಿ ಹೆಚ್ಚು ಸ್ಟೂಡೆಂಟ್ಗಿಂತ ರಿಸರ್ಚ್ಗೆ ಒತ್ತು ಕೊಟ್ಟಿರುವಂಥ ಯೂನಿವರ್ಸಿಟಿ ಇದು. ಹಾಗಾಗಿ ಚಂದ್ರಬಾಬು ನಾಯ್ಡು ಅವರು ತಮಿಳ್ನಾಡಿನ ಪೊಲಿಟಿಷಿಯನ್ಸು ಬಾಯಿ ತೆಗೆದು ದ್ರಾವಿಡ ಅನ್ನುವಂಗೆ ಅನ್ಲಿಲ್ಲ ಅಂದ್ರೂ ಅವರು ದ್ರಾವಿಡ ಪರವಾಗಿಯೇ ಕೆಲಸ ಮಾಡ್ತಾ ಇದ್ದಾರೆ. ಅವರ ಪಕ್ಷನೇ ತೆಲುಗು ದೇಶಂ ಪಾರ್ಟಿ ಅವರ. So Telugu is one of the major Dravidian language.
So ಈಗ ಒಟ್ಟು ಈ ಒಂದು ಯೂನಿವರ್ಸಿಟಿ ಮುಖಾಂತರ Dravidian Languages ಯಾವ್ದ್ಯಾವ್ದಿದಾವೋ ಅವುಗಳನ್ನು ಫೋಕಸ್ ಮಾಡ್ತಾ ಅವುಗಳ ಬಗ್ಗೆ ರಿಸರ್ಚ್ ಮಾಡೋದಕ್ಕೆ ತುಂಬ ಒತ್ತು ಕೊಡ್ತಿದೆ ಅಂತ ನಿಮ್ಮ ಅಭಿಪ್ರಾಯ.
ಹೌದು ಹೌದು ಹೌದು.
ಸೊ ಅದ್ರ ಜೊತೆ ನೀವು ಸಹ ಒಂದು ದ್ರಾವಿಡಿಯನ್ ಮೂಮೆಂಟ್, ಸಿಟಿ ಮೂಮೆಂಟನ್ನು ಕಾರ್ಯಗತಗೊಳಿಸ್ಕೊಂಡು ಹೋಗ್ತಿದ್ದೀರಿ.
ಹಾಂ ಹೌದು. ಏನಂತಂದರೆ ನಮಗೂ ಈ ಯೂನಿವರ್ಸಿಟಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಈ ಯೂನಿವರ್ಸಿಟಿ ಇದೊಂದು ಪಬ್ಲಿಕ್ ಯೂನಿವರ್ಸಿಟಿ. ನಾವು ಈ ಪಬ್ಲಿಕ್ ಯೂನಿವರ್ಸಿಟಿನ ಈ ಜನಗಳನ್ನ ಬೇರೆ ಬೇರೆ ಕಡೆಯಿಂದ ಕರ್ಕೊಂಡು ಬಂದು ತೋರಿಸ್ತಾ ಇದ್ದೀವಿ. ಕೆಲವು ಸ್ಟೂಡೆಂಟ್ಸ್ಗಳನ್ನ ಅಡ್ಮಿಷನ್ ಮಾಡಿಸ್ತೀವಿ, ಓದ್ರಪ್ಪ ನೀವು ಬೇರೆ ಕಡೆ ಓದೋದ್ಕಿಂತ ಇಲ್ಲೂ ಓದ್ಬೋದು ಅಂತ. ಮತ್ತು ಕೆಲವೊಂದು ಯೂನಿವರ್ಸಿಟಿ ಒಳಗಡೆ ಇರುವಂಥ ಲೈಕ್ ಮೈಂಡೆಡ್ಸು ಅವರು ಸಪೋರ್ಟ್ ಮಾಡ್ತಾರೆ. ಪ್ರತಿ ವರ್ಷ ಜುಲೈ ಲಾಸ್ಟ್ ಸ್ಯಾಟರ್ಡೆ ಸಂಡೇ 5 ರಾಜ್ಯದಲ್ಲಿರುವಂಥ ನಮ್ಮ ವಾಲಂಟಿಯರ್ಸ್ನೆಲ್ಲ ಸೇರಿಸಿ ಫ್ರೆಂಡ್ಶಿಪ್ ಡೇ ಮಾಡ್ತೀವಿ, ದ್ರಾವಿಡ ಫ್ರೆಂಡ್ಶಿಪ್ ಡೇ ಅಂತ. ಅದು ತುಂಬ ಒಳ್ಳೆ ಕಾರ್ಯಕ್ರಮ. ಅದರಲ್ಲಿ 4 ಭಾಷೆ ಮಾತಾಡುವಂಥ ಜನಗಳೆಲ್ಲ ಇರ್ತಾರೆ. 2 ದಿನ ನಾವು ಉಳಿದು ಇಲ್ಲಿ ಅದನ್ನು ಸೆಲೆಬ್ರೇಟ್ ಮಾಡ್ತೀವಿ. ಈ ನಾವು 2019ರಲ್ಲಿ ಶುರು ಮಾಡಿದ್ದು, ಇಲ್ಲಿವರೆಗೂ ಒಂದು 5 ವರ್ಷ ಅಂತ ಅಂದ್ಕೊಂಡ್ರೆ ಈ 5 ವರ್ಷದಲ್ಲಿ ನಮಗೆ ಪ್ರತಿ ಸ್ಟೇಟಿಂದ ಒಂದು 500-500 ಜನ ಆದ್ರೂ ಒಂದು ಹಾರ್ಡ್ ಕೋರ್ ಬೆಂಬಲಿಗರು ಇದ್ದಾರೆ.
ಹ್ಮ್ ಹ್ಮ್
ಸೊ ವರ್ಷಕ್ಕೊಂದ್ಸಲ ಇಲ್ಲಿ ಸೇರಿ ಗ್ಯಾದರ್ ಆಗಿ ಸೆಲೆಬ್ರೇಟ್ ಮಾಡ್ತೀವಿ. ಮತ್ತು ತಿಂಗಳಿಗೆ ಒಂದ್ಸಲ ದ್ರಾವಿಡ ಸಿಟಿ ಟ್ರಿಪ್ ಅಂತ ಆರ್ಗನೈಸ್ ಮಾಡಿ ನಾವು ಕರ್ಕೊಂಡು ಬಂದು ತೋರಿಸ್ತಾ ಇದ್ದೀವಿ. ಇದನ್ನು
ಹ್ಮ್. ಈ ಒಟ್ಟಾರೆ ನೀವು ದ್ರವಿಡಿಯನ್ ಮೂವ್ಮೆಂಟ್ಗೆ ಈ ಒಂದು ಏನು ನಡೆ ಏನಿದೆ ಅದನ್ನು ಈ ಮೂಲಕ ನೀವು ಸಾಕಾರಗೊಳಿಸ್ತಾ ಆ ಒಂದು ಗುರಿಯಲ್ಲಿ ನಡ್ಕೊ ಬರ್ತಾ ಇದ್ದೀರಿ.
ಸಾಕಾರಗೊಳಿಸ್ತಾ ಇದ್ದೀವಿ. ಹೌದು.
ಸೊ ಹಾಗೆ ಬನ್ನಿ, ಇನ್ನೊಂಚೂರು ಮಾತಾಡ್ತಾ ಮಾತಾಡ್ತಾ ನಡ್ಕೊಂಡು ಇದು ಮಾಡೋಣ.
ಹಾಂ.
ಸರ್ ಅಭಿ ಸರ್, ನೀವು ಇಷ್ಟೊತ್ತು ಮಾತಾಡ್ತಿದ್ರಿ, ದ್ರವಿಡಿಯನ್ ಭಾಷೆಗಳಲ್ಲಿ 72 ಭಾಷೆಗಳಿದಾವೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ತುಂಬ ಓಪನ್ ಆಗಿ ಹೇಳ್ಬೇಕಂದ್ರೆ ನನಗೆ ಗೊತ್ತಿರ್ತಕ್ಕಂಥದ್ದು 4-5 ಭಾಷೆ. ಒಂದು ಕನ್ನಡ, ತೆಲುಗು, ತಮಿಳು, ತುಳು, ಮತ್ತು ಇನ್ನೊಂದು ಮರಾಠಿ, ಅದು ಸಹ ದ್ರವಿಡಿಯನ್ ಭಾಷೆನೇ. ಇಷ್ಟು ಗೊತ್ತಿತ್ತು ಅಷ್ಟೇ. ಸೊ 72 ಭಾಷೆ ಅಂತ ಹೇಳ್ತಿರಲ್ಲ, 72 ಭಾಷೆ ನಿಜಕ್ಕೂ ಇದೆಯಾ ಅಂತಕ್ಕಂಥದ್ದು?
ಇದೆ 70. ಇಲ್ಲಿ ರಿಸರ್ಚು ಮಾಡಿ ಈಗ ಪ್ರೂವ್ ಮಾಡಿರೋದಷ್ಟು. ಇಲ್ಲಿ ಕೆಲವು ಪ್ರೊಫೆಸರ್ಸ್ಗಳು ಹೇಳೋ ಪ್ರಕಾರ 700ಕ್ಕೂ ಹೆಚ್ಚು ಭಾಷೆಗಳು. ಈಗ ಮರಾಠಿ ಭಾಷೆ ಅದು ದ್ರಾವಿಡಿಯನ್ ಗುಂಪಲ್ಲಿ ಇಲ್ಲ, ಅದು ಇಂಡೋ ಆರ್ಯನ್ಗೆ ಶಿಫ್ಟ್ ಆಗಿದೆ. ಆಮೇಲೆ ಜಗತ್ತಲ್ಲಿ ಭಾಷೆ ಅದು ಸಂಸ್ಕೃತ ಪದ, ನುಡಿ ಅನ್ನೋದು ಕನ್ನಡ ಪದ, ಮುಳಿ ಅನ್ನೋದು ತಮಿಳ್ ಪದ. ಸೊ ನುಡಿ ತೆಲುಗಲ್ಲೂ ನುಡಿ ಅಂತ ಕರೀತಾರೆ. ಒಂದು ನುಡಿ ನಾಗರಿಕತೆನ ಇಡೀ ಜಗತ್ತಿಗೆ ಕೊಟ್ಟಿದ್ದೇ ದ್ರವಿಡಿಯನ್ಸು. ಅದಕ್ಕೆ ಇದು ಹರಪ್ಪ ಭವನ ಅಂತ ನಾವು ಇರೋ ಜಾಗನೇ ಹರಪ್ಪ ಮೊಹೆಂಜೊದಾರೋ ನಾವೇನು ಕರಿತೀವಿ. ಸೊ ಈ ನುಡಿ ನಾಗರಿಕತೆ ಕೊಟ್ಟಿದ್ದೇ ಇಡೀ ಜಗತ್ತಿಗೆ ದ್ರವಿಡಿಯನ್ಸೇ. ದ್ರಾವಿಡ ಲ್ಯಾಂಗ್ವೇಜಸ್ಸೇ ಇಡೀ ಜಗತ್ತಿನ ಎಲ್ಲ ಭಾಷೆಗೂ ಅಡಿಪಾಯ.
ಓಕೆ.
ಸೊ ಕೆಲವರು ತಮಿಳವರು ಏನು ಮಾಡ್ಬಿಟ್ಟಿದ್ದಾರೆ, ಅಲ್ಲಿ ರಾಜಕೀಯವಾಗಿ ದ್ರಾವಿಡ ಹೆಸರಲ್ಲಿ ಪಕ್ಷಗಳು ಕಳೆದ 60 ವರ್ಷದಿಂದ ಆಳ್ವಿಕೆಯಲ್ಲಿರೋದ್ರಿಂದ ನಾವೇ ಮೊದಲು, ನಾವೇ ಫಸ್ಟು, ಈ ಥರದನ್ನೆಲ್ಲ ಬಿತ್ತುಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಆದರೆ ಮೊದಲು ಈ ರೀತಿ ಬೈಫರ್ಗೇಷನ್ನೇ ಇರಲಿಲ್ಲ. ಕನ್ನಡ, ತಮಿಳು, ತೆಲುಗು, ತುಳು, ಮಲಯಾಳಂ, ತಮಿಳು ಈ ಥರ ಬೈಫರ್ಗೇಷನ್ನೇ ಇರಲಿಲ್ಲ. ಈ ದ್ರವಿಡಿಯನ್ ಲ್ಯಾಂಗ್ವೇಜು ಒಂದೇ ಆಗಿತ್ತು. ಎಲ್ಲರೂ ಆಡು ನುಡಿಗಳು. ಈಗ ನಮ್ಮ ಕನ್ನಡದಲ್ಲೂ ಕೂಡ ಕೋಲಾರದಲ್ಲೇ ಒಂಥರ ಕನ್ನಡ ಮಾತಾಡ್ತಾರೆ, ಮಂಡ್ಯದಲ್ಲೇ ಒಂಥರ ಕನ್ನಡ ಮಾತಾಡ್ತಾರೆ, ಬೀದರಲ್ಲೇ ಒಂಥರ ಕನ್ನಡ ಮಾತಾಡ್ತಾರೆ, ಬೆಳಗಾವಿಲೇ ಒಂಥರ ಕನ್ನಡ ಮಾತಾಡ್ತಾರಲ್ಲ, ಆ ರೀತಿ ಒಳನುಡಿಗಳೇ ಆಮೇಲೆ ಇವು ಒಂದೊಂದು ಭಿನ್ನ ನುಡಿಗಳಾಗಿ ಬೇರ್ಪಟ್ಟು ಹೋದವು. ಆಮೇಲೆ ಈ ಆರಿಯನ್ಸ್ ಮೈಗ್ರೇಷನ್ ಆದಮೇಲೆ ಅವರು ಅವರ ಏನು ಪಿತೂರಿಯಿಂದ ಇದನ್ನ ಬೇರೆ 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 ಒಡೆದಾಕಿ ಈಗ ಕೆಲವೊಂದು ಲ್ಯಾಂಗ್ವೇಜಸ್ನ ಆರ್ಯನ್ ಲ್ಯಾಂಗ್ವೇಜಸ್ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನೀವು ಹೆಸರಿಸಿದ್ರಿ Dravidian Languages, ನನಗೆ 72 ನನಗೂ ಹೇಳಕ್ ಬರಲ್ಲ. ನೀವು ಹೇಳಿದ್ದಲ್ದೆ ನಾನು ಹೇಳೋದಾದ್ರೆ ಕೊಡವ, ಬಡಗ, ತೋಡ. ಬಡಗ ಲ್ಯಾಂಗ್ವೇಜ್ ಬಂದು ಸಾಯಿ ಪಲ್ಲವಿ ಇದಾರಲ್ಲ ಅವ್ರದ್ದು ಅದೇ ಲ್ಯಾಂಗ್ವೇಜು.
ಹ್ಮ್
ತೋಡ ಲ್ಯಾಂಗ್ವೇಜು ನಾವೇನು ಮಹಿಷಾಶೂರ ಅಂತ ಏನು ಕರಿತೀವಿ, ಅವರು ಆ ತೋಡ ಲ್ಯಾಂಗ್ವೇಜ್ ಅವರು. ಗೋಂದ್ವಾನ, ಬ್ರೂಹಿ ಅನ್ನೋ ಲ್ಯಾಂಗ್ವೇಜು ಅಫ್ಘಾನಿಸ್ತಾನಲ್ಲಿದೆ. ಸೊ ಈ ಥರದ್ದು ಸಾಕಷ್ಟು ಲ್ಯಾಂಗ್ವೇಜಸ್ಸು ಅದು ಅಕ್ರಾಸ್ the globe ಇದೆ, not only in South India.
hmm
South ಇಂಡಿಯಾದಲ್ಲಿ ಈ 4 ದ್ರವಿಡಿಯನ್ ಲ್ಯಾಂಗ್ವೇಜ್ ಯಾಕೆ ಇಷ್ಟು ಸ್ಟ್ರಾಂಗಾಗಿ ಉಳೀತು ಅಂದರೆ, ನಾವುಗಳು ಲಿಪಿನ ಕಂಡಿಡ್ಕೊಂಡ್ವಿ.
ಓಕೆ.
ಕನ್ನಡ ಇರ್ಬೋದು, ತಮಿಳು ಇರ್ಬೋದು, ತೆಲುಗು ಇರ್ಬೋದು, ಮಲಯಾಳಂ ಇರ್ಬೋದು, ನಾವು ಲಿಪಿನ ಕಂಡಿಡ್ಕೊಂಡ್ವಿ, ಲಿಟ್ರೇಚರ್ನ ಉಳಿಸ್ಕೊಂಡ್ವಿ, ಶಾಸನಗಳನ್ನ ಉಳಿಸ್ಕೊಂಡು ಈ 4 ಲ್ಯಾಂಗ್ವೇಜು ಇವತ್ತು ಇಡೀ ಜಗತ್ತಲ್ಲಿ ದ್ರವಿಡಿಯನ್ ಲ್ಯಾಂಗ್ವೇಜ್ ಅನ್ನೋದನ್ನ ಎತ್ತಿ ಹಿಡಿತಾ ಇದ್ದಾವೆ.
ಸೊ ಉಳಿದಂತೆ ಇರ್ತಕ್ಕಂಥದ್ದು ಎಲ್ಲ ಭಾಷೆಗಳೇ, ಬಟ್ ಲಿಪಿ ಇಲ್ಲದೆ ಇರ್ತಕ್ಕಂಥ ಭಾಷೆಗಳು.
ಹಾಂ, ಆ ಲಿಪಿ ಇಲ್ಲದೆ ಇರಕ್ಕಂಥ ಈಗ ಈ ಸಂಸ್ಕೃತ, ಹಿಂದಿ ಇದ್ರ ಬಗ್ಗೆ ಅಷ್ಟೆಲ್ಲ ಕೊಚ್ಕೊಳ್ತಾರಲ್ಲ, ಅದಕ್ಕೆ ಲಿಪಿನೇ ಇಲ್ಲ.
ಹ್ಮ್
ಅವು ಕೂಡ ಯಾವುದೋ ಬೇರೆ ಲಿಪಿನ ಬಳಸುವಂಥದ್ದು.
ಹ್ಮ್ ಪಾಲಿ ಭಾಷೆಯನ್ನ.
ನಿಜವಾಗ್ಲೂ ಅದ್ರದ್ದು ಯಾವ್ದ್ಯಾವ್ದೋ ಲಿಪಿಗಳನ್ನ ಬಳಸ್ತಾರೆ. ಲಿಪಿ ಅನ್ನೋದು ಆ್ಯಕ್ಚುಲಿ ನಮಗೆ ಅದು ಬುದ್ಧಿಸಮ್ನ ಕೊಡುಗೆ.
ಹ್ಮ್
ಅಶೋಕ ಮಹಾರಾಜ ಬುದ್ಧರ ಚಿಂತನೆಗಳನ್ನ ಎಲ್ಲ ಕಡೆ ಬರ್ಸಕ್ಕೆ ಶುರು ಮಾಡಿದ್ಮೇಲೆ ದ್ರವಿಡಿಯನ್ಸ್ಗೆ ನಾವು ಕೂಡ ದಾಖಲಿಸಿ ಇಡಬೇಕು ಅನ್ನೋದು ಶುರು ಆದ್ಮೇಲೆ ಲಿಪಿಗಳನ್ನ ಕಂಡಿಡ್ಕೊಂಡಿದ್ದು.
ಹ್ಮ್ ಸೊ ಇಲ್ಲಿ ನಾವು ತುಂಬಾ ಶಾಸನಗಳನ್ನು ನೋಡಿದಾಗ ನಮಗೆ ಕಂಡುಬರೋದು ಮೇಜರ್ ಆಗಿ ತಮಿಳಲ್ಲಿ ಇರುವಂಥ ಲಿಪಿಗಳು. ಸೊ ಮೊದಲು ಅವರೇ ಶುರು ಮಾಡಿದ್ರು ಅಂತ ಹೇಳ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಲಿಪಿ ವೆರಿ ಫಸ್ಟು ಲಿಪಿ ಬಂದು ಅಶೋಕರ ಶಾಸನಗಳಿಂದನೇ ಇದನ್ನ ಬರೆದಿಡುವಂಥ ಪ್ರೊಸೀಜರ್ ಬಂದಿದ್ದು. ಆದರೆ ಇದು ಬಾಯಿದೆರೆ ಪರಂಪರೆ ಅಂತ ಕರಿತೀವಿ. ಒಂದು ಬಾಯಿಂದ ಬಾಯಿಗೆ, ಜನ್ರೇಷನಿಂದ ಜನ್ರೇಷನ್ಗೆ, ಮಾತಿನಿಂದ ಮಾತಿನಿಂದ ದ್ರವಿಡಿಯನ್ಸು ಈ ನುಡಿ ನಾಗರಿಕತೆನ ಕಟ್ಟಿದ್ರು. ಈ ಬರ್ದಿಡುವಂಥ ಪರಂಪರೆ ಶುರುವಾಗಿದ್ದೆ ಅಶೋಕರ ಬುದ್ಧಿಸಮ್ಮಿನ ಪ್ರಭಾವದಿಂದ.
ಸರ್, ಮತ್ತೆ ನಾವು ಈ ಯೂನಿವರ್ಸಿಟಿ ಎಲ್ಲ ಓಡಾಡ್ಕೊಳ್ತಾ ಬರ್ತಿದ್ದಾಗೆ ತುಂಬ ನಮಗೆ ಆಕರ್ಷಣೀಯವಾಗಿ ಕಾಣುವಂಥದ್ದು ಈ ಒಂದು ಲೈಬ್ರರಿ. ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿದೆ. ನಾನು ಇದಕ್ಕೂ ಮುಂಚೆ ನಾವು ಬೆಂಗಳೂರಲ್ಲಿ ನೋಡಿರೋ ಮೇನ್ ಸೆಂಟ್ರಲ್ ಲೈಬ್ರರಿ ಏನಿದೆ ಅದರಷ್ಟೇ ಇದು ಒಂದು ರೀತಿ ಆಕರ್ಷಣೀಯವಾಗಿ ಕಾಣುತ್ತೆ. ಇದರ ಸ್ಪೆಷಾಲಿಟಿ ಏನು ಅಂತ ಹೇಳ್ಬೋದಾ?
ಇದು ಈಗ ಲ್ಯಾಂಗ್ವೇಜ್ ಬಗ್ಗೆ, not only Dravidian languages, ಪ್ರಪಂಚದ ಎಲ್ಲ ಭಾಷೆಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಇಲ್ಲಿ ಸಾಕಷ್ಟು ಮೆಟೀರಿಯಲ್ ಸಿಗುತ್ತೆ. ತುಂಬ ಬೇರೆ ಬೇರೆ ದೇಶದ ಸ್ಟೂಡೆಂಟ್ಸ್ಗಳು ಕೂಡ ಇಲ್ಲಿ ಬಂದು ರೆಫರೆನ್ಸ್ ಬುಕ್ಗಳನ್ನ ನೋಡ್ತೀರಾ, ನೀವು ಒಳಗಡೆ ಎಲ್ಲ ನೋಡಿದ್ರಿ.
ಓಕೆ.
ಅದು ಭಾಳ ದೊಡ್ಡ ಸ್ಪೆಷಾಲಿಟಿ. ಅದರಲ್ಲೂ ಎಸ್ಪೆಷಲಿ ಇತ್ತೀಚೆಗೆ ರಿಸರ್ಚ್ಗಳು ಮಾಡಿದ್ದು ಆ ಥೀಸಿಸ್ಗಳೆಲ್ಲ ಇಲ್ಲಿ ಸಿಗುತ್ತೆ.
ಓಕೆ.
ಅದನ್ನ ಇಲ್ಲಿ ಕೂತು ಓದ್ಬೋದು, ಭಾಳ ಪ್ರಶಾಂತವಾಗಿದೆ ಜಾಗ. ಮತ್ತೆ ಈಗೇನು ಒಂದು 50 ವರ್ಷದ ಹಿಂದೆ, 100 ವರ್ಷದ ಹಿಂದೆ ದ್ರವಿಡಿಯನ್ಸ್ ಬಗ್ಗೆ ಆಗಿರುವಂಥ ರಿಸರ್ಚ್ ಏನಿದೆ ಅದಕ್ಕೆ ಅಷ್ಟು ಸೈಂಟಿಫಿಕ್ ಪ್ರೂಫ್ಗಳಿರಲಿಲ್ಲ. ಆದರೆ ಇತ್ತೀಚೆಗೆ ಆಗಿರುವ ರಿಸರ್ಚ್ಗಳಲ್ಲಿ ಸೈಂಟಿಫಿಕ್ ಪ್ರೂಫ್ ಜೊತೆಗೆ ಇಲ್ಲಿ ನಮಗೆ ರೈಟಿಂಗ್ಸ್ಗಳೆಲ್ಲ ಸಿಗೋದ್ರಿಂದ ಸ್ಟಡಿ ಮಾಡ್ಬೋದು.
ಸ್ಟಡಿ ಮಾಡ್ಬೋದು ನಾವು.
ಅದರಿಂದ ಇದು ಭಾಳ ಪ್ರಾಮುಖ್ಯತೆ ಇದೆ. ಇದು ಒಂದು ಅಂದಾಜು 100 ಕೋಟಿ ಬೆಲೆ ಬಾಳುತ್ತೆ ಬಿಲ್ಡಿಂಗು, ಮತ್ತೆ ಅದರೊಳಗೆ ಇರುವಂಥ ಪುಸ್ತಕಗಳು ವ್ಯಾಲ್ಯೂ 100 ಕ್ರೋರ್ಸ್ ಅಂತ ಹೇಳ್ತಾರೆ.
ಓಕೆ, ಒಟ್ಟಾರೆ 100 ಕ್ರೋರ್ಸ್ ಅಲ್ಲಿ ಈ ಒಂದು ಲೈಬ್ರರಿಯನ್ನು ಮಾಡಿದ್ದಾರೆ.
ಹೌದು,
ಮೇಜರ್ ಆಗಿ ಇರತಕ್ಕಂಥದ್ದು ಇದರಲ್ಲಿ ಪುಸ್ತಕಗಳು ಎಲ್ಲವೂ ಇದೆಯಾ ಅಥವಾ ಮೇಜರ್ ಆಗಿ ದ್ರವಿಡಿಯನ್ ಕಲ್ಚರ್ ಬಗ್ಗೆ ತುಂಬಾ ಹೆಚ್ಚಾಗಿ ಏನಾದರೂ ಇಟ್ಟಿದ್ದಾರೆ?
ಬೇರೆ ಎಲ್ಲ ಯೂನಿವರ್ಸಿಟಿಲಿ ಇರುವಂಗೆ ಇಲ್ಲೂ ಕೂಡ ಬುಕ್ಸು ಅವೈಲಬಲ್ ಇದೆ. ಅದ್ರ ಜೊತೆಗೆ ಸ್ಪೆಷಲ್ ಏನಂತಂದ್ರೆ ಬೇರೆ ಎಲ್ಲೂ ಸಿಗದೆ ಇರುವಂಥ ಪುಸ್ತಕಗಳು, ರಿಸರ್ಚ್ ಮೆಟೀರಿಯಲ್ಸು. ಈಗ ನೀವು ಕೆಳಗೆ ಒಳಗಡೆ ಕೆಲವು ಫೋಟೋಸ್ ಎಲ್ಲ ನೋಡಿದ್ರಿ, ಅದು ನೀವು ಬೇರೆ ಇನ್ನೆಲ್ಲೂ ನೋಡಕ್ ಸಾಧ್ಯ ಇಲ್ಲ. ಕೆಲವು ಶಾಸನಗಳದ್ದು ಇಲ್ಲಿ ತದ್ರೂಪಗಳನ್ನ ಹಾಕಿದ್ರು.
ಹೌದು.
ಸೊ ಅದು ಬೇರೆ ಇನ್ನೆಲ್ಲೂ ನೀವು ನೋಡೋದಕ್ಕೆ ಸಾಧ್ಯ ಇಲ್ಲ. ಆ ಥರ ಒಂದು ಸ್ಪೆಷಾಲಿಟಿ ಇರುವಂಥ ಲೈಬ್ರರಿ ಇದು.
ಒಟ್ಟಾರೆ ನಮ್ಮ ವೀಕ್ಷಕರು ಯಾರಿದ್ದಾರೆ ಅವರು PhD ಏನು Dravidian Languages ಬಗ್ಗೆ ಏನಾದರೂ PhD ಮಾಡಬೇಕು ಅನ್ನೋ ಒಂದು ಆಸಕ್ತಿ ಇದ್ದರೆ ನೋಡಿ, ನಿಮಗೆ ಈ ಒಂದು ಲೈಬ್ರರಿ ಇದೆ. ತುಂಬ ಅತ್ಯುತ್ತಮವಾದಂಥ ಒಂದು ಥೀಸಿಸ್ಗಳು ನಿಮಗೆ ರೆಫರೆನ್ಸ್ ಆಗಿ ಸಿಗುತ್ತೆ. ನೀವು ಇಲ್ಲಿ ಬಂದು ನೀವು PhDನ ಮಾಡ್ಬೋದು. ಇದ್ರ ಬಗ್ಗೆ ನಿಮಗೆ ಏನು ಮತ್ತಷ್ಟು ಏನಾದರೂ ಮಾಹಿತಿ ಬೇಕು ಅಂದರೆ ಏನು ದ್ರವಿಡಿಯನ್ ಯೂನಿವರ್ಸಿಟಿಗೆ ಬಂದು ನೀವು VC ಅವ್ರನ್ನ ಅವರ ಮಾತೆ ಅಥವಾ ಇಲ್ಲಿ ಇರ್ತಕ್ಕಂಥವ್ರು ಯಾರನ್ನಾದರೂ ನೀವು ವಿಚಾರಿಸಿದ್ರೆ, ಪ್ರೊಫೆಸರ್ ನೀವು ಯಾರನ್ನು ಬೇಕಾದ್ರೂ ವಿಚಾರಿಸಿದಾಗ ಒಂದಷ್ಟು ಮಾಹಿತಿಗಳು ಸಿಗುತ್ತೆ.
ಪ್ರೊಫೆಸರ್ಸು, ಸ್ಟೂಡೆಂಟ್ಸು, ರಿಸರ್ಚರ್ಸು,
ಒಂಚೂರು ಯಾರಾದರೂ ಆ ಒಂದು ಐಡಿಯಾ ಇರ್ತಕ್ಕಂಥವ್ರು ದಯವಿಟ್ಟು ಇಲ್ಲಿಗೆ ಬನ್ನಿ ಅಂತ ಈ ಒಂದು ಶೋ ಮೂಲಕ ನಾವು ಹೇಳ್ತಿದ್ದೀವಿ.
ಅಲ್ಲಿ ಐಡಿಯಾ ಇರೋರ್ಗಿಂತ ಈ ಕೀಟ್ಲೆ ಮಾಡ್ತಾರಲ್ಲ, ದ್ರವಿಡ ಅಂತಂದ್ರೆ ಏನು, ಆರ್ಯ ದ್ರಾವಿಡ ಇದೆಲ್ಲ ಈ ತರ.
ಹಾಂ, ಸೊ ನಿಮಗೆ ಆರ್ಯನ್ಸ್, ದ್ರವಿಡಿಯನ್ಸು, ಆರ್ಯನ್ಸು ಮತ್ತು ಭಾಷೆಗಳ ಬಗ್ಗೆ ಇರ್ತಕ್ಕಂಥ ವೈವಿಧ್ಯತೆಗಳು ಏನೇನಿದಾವೆ ಮತ್ತು ಯಾವೆಲ್ಲ ಭಾಷೆಗಳು ಕೂಡ ನಮಗೆ ಪ್ರಾಮುಖ್ಯತೆ ಪಡ್ಕೊಳ್ತವೆ ಅಂತಕ್ಕಂಥದ್ರ ಬಗ್ಗೆ, ಮತ್ತು ಈ ಭಾಷೆಯನ್ನು ತುಂಬ ಕೀಳಾಗಿ ಕಾಣುವಂಥದ್ದು, ಯಾವುದೋ ಒಂದು ಸಂಸ್ಕೃತ ಭಾಷೆಯನ್ನು ತುಂಬ ಮೇಲಕ್ಕೆ ನೋಡಿ ಕಾಣ್ತಕ್ಕಂಥದ್ದು, ಆ ಥರದ್ದು ಯಾರಿಗಾದ್ರೂ ನಿಮಗೆ ಮನಸ್ಥಿತಿಗಳಿದ್ದಲ್ಲಿ ದಯವಿಟ್ಟು ನೀವು ನೋಡಬೇಕಾಗಿರುವಂಥ ಒಂದು ಯೂನಿವರ್ಸಿಟಿ ಅಂದರೆ ನೀವು Dravidian University. ನಿಮ್ಗೆ ಇಲ್ಲಿ ಸಿಗ್ತಕ್ಕಂಥ ಮಾಹಿತಿಗಳೇನಿದಾವೆ ತುಂಬ ಅಥೆಂಟಿಕ್ ಆಗಿದ್ದಾವೆ ಅಂತ ಹೇಳ್ತಿದ್ರು.
ಹೌದು, ಪುರಾವೆಗಳಿದೆ.
ಪುರಾವೆಗಳ ಸಮೇತ ನಿಮಗೆ ಇಲ್ಲಿ ನಿಮಗೆ ಎಲ್ಲ ಮಾಹಿತಿಯು ಸಿಗುತ್ತೆ. ಯಾವ ಭಾಷೆ ಕಲಿಬೇಕು ಅಂತಕ್ಕಂಥ ಒಂದು, ಯಾವ ಭಾಷೆ ಹಿನ್ನೆಲೆ ನೀವು ತಿಳ್ಕೊಬೇಕು ಅನ್ನುವಂಥ ಆಸಕ್ತಿ ಏನಾದರೂ ಇದ್ದರೆ ನೀವು ಇಲ್ಲಿ ವಿಸಿಟ್ ಮಾಡಿ. ಕಮೆಂಟ್ ಮಾಡೋದಕ್ಕೂ ಮುಂಚೆ ಈ ಥರದ್ದು ಒಂದಷ್ಟು ನಾವು ಓದ್ಕೊಂಡು ಅದಾದಮೇಲೆ
ವಾಟ್ಸಪ್ ಯೂನಿವರ್ಸಿಟಿಯಿಂದ ನಿಜವಾದ ಯೂನಿವರ್ಸಿಟಿಗೆ ಬನ್ನಿ.
ವಾಟ್ಸಪ್ ಯೂನಿವರ್ಸಿಟಿಗಳನ್ನು ಬಿಟ್ಟು ಈ ಥರದ ಯೂನಿವರ್ಸಿಟಿಗಳಿಗೆ ಬನ್ನಿ, ಒಂದಷ್ಟು ಮಾಹಿತಿಗಳು ಸಿಗುತ್ತೆ ಮತ್ತು ನಿಮಗೆ ಸತ್ಯ ಅನ್ನುವಂಥದ್ದು ಅರ್ಥ ಆಗುತ್ತೆ.
ಅರ್ಥ.
ಸರ್, ಒಟ್ಟಾರೆ ಇವತ್ತಿನ ದಿನ ತುಂಬ ಅದ್ಭುತವಾಗಿ ನಡೀತು ಅಂತ ಅನಿಸುತ್ತೆ. ಯಾಕಂದರೆ ನಾವು Dravidian University ನೋಡಿದ್ವಿ. ನನಗೆ ಅತ್ಯದ್ಭುತ ಒಂದು ಯೂನಿವರ್ಸಿಟಿ ಅಂತ ಅನಿಸಿದ್ದು ಅದೊಂದು. ಮತ್ತು ಅಲ್ಲಿ ನಡೀತಕ್ಕಂಥ ರಿಸರ್ಚ್ಗಳಾಗಿರ್ಬೋದು, ಯಾವುದು ಲೈಬ್ರರಿ ಆಗಿರ್ಬೋದು, 100 ಕೋಟಿ ರೂಪಾಯಿ ಲೈಬ್ರರಿ, ಮತ್ತು ಅಲ್ಲಿರುವಂಥ ಬುಕ್ಸು ಎಲ್ಲವೂ ಅದ್ಭುತವಾಗಿತ್ತು. ನೀವು ವಿವರವಾಗಿ ಎಲ್ಲನೂ ಹೇಳಿದ್ರಿ. ಮತ್ತು ಈಗ ನಾವಿರ್ತಕ್ಕಂಥ ಜಾಗ ಯಾವುದು ಅಂತಂದರೆ ಒಟ್ಟು 3 ಸ್ಟೇಟ್ಗಳ ಒಂದು ಮಿಡಲಲ್ಲಿ ನಿಂತಿದ್ದೀವಿ. 3 ಸ್ಟೇಟ್ಗಳ ಒಂದು ಪಾಯಿಂಟಲ್ಲಿ. ಒಂದು ಕಡೆ ಕರ್ನಾಟಕ ಆದರೆ ಒಂದು ನಾವು ಕೂತಿರ್ತಕ್ಕಂಥ ಜಾಗ ಬಂದು ಈಗ Andhra Pradesh, ಮತ್ತು ಇದರಿಂದ ಆಚೆಗೆ ನೋಡೋದಾದರೆ ಅದು ತಮಿಳುನಾಡು.
ಆಂಧ್ರ.
ಇದು ಈ ಒಂದು ಸ್ಥಳದ ಬಗ್ಗೆ ಒಂದು ಮಾಹಿತಿ ನಿಮ್ಮ ಕಡೆಯಿಂದ ಸರ್.
ಇದು ಮಲ್ಲಪ್ಪ ಕೊಂಡ ಅಂತ ತೆಲುಗಲ್ಲಿ ಹೇಳ್ತಾರೆ, ಮಲ್ಲಪ್ಪ ಬೆಟ್ಟ ಅಂತ ಕನ್ನಡದಲ್ಲಿ, ಮಲ್ಲಪ್ಪ ಮಲೈ ಅಂತ ಕರೀತಾರೆ. ಇದ್ರದ್ದು ಜಸ್ಟ್ ನಾವು 5 ವರ್ಷದ ಹಿಂದೆ ಈ ಹೋರಾಟ, ಈ ಒಂದು ಚಳವಳಿ ಶುರು ಮಾಡಿದಾಗ, ಬರಕ್ ಶುರು ಮಾಡಿದಾಗ ಇಲ್ಲಿ ಅಲ್ಲೊಂದು ಸಮಾಧಿ ಇತ್ತು. ಅದನ್ನ ಮಲ್ಲಪ್ಪನ ಗದ್ಗೆ ಅಂತ ಕರಿತಿದ್ರು. 3 ರಾಜ್ಯದಿಂದನೂ ಬೈ ವಾಕ್ ಬಂದು ಇಲ್ಲಿ ಪೂಜೆ ಮಾಡೋದೆಲ್ಲ ಇತ್ತು. ನಾವು ಕೆಲವು ಹಳಬ್ರನ್ನ ರಿಸರ್ಚ್ ಮಾಡ್ದಂಗೆ, ಮತ್ತೆ ಇಲ್ಲಿ ಬೇರೆ ಬೇರೆ ಊರಲ್ಲಿ ತುಂಬ ವರ್ಷದಿಂದ ಇಲ್ಲಿ ಜಾತ್ರೆಗೆ ಬರೋರು ಹೇಳೋ ಥರ, ಇಲ್ಲಿ ಮಲ್ಲಪ್ಪ ಅನ್ನುವಂಥ ಒಬ್ರು ನಾಟಿ ಮದ್ದು ಕೊಡ್ತಿದ್ದವರಿದ್ರು. ಅವರು 3 ರಾಜ್ಯದವ್ರಿಗೂ 3 ಭಾಷೆಯವ್ರಿಗೂ ಸರ್ವ್ ಮಾಡ್ತಿದ್ರು. ಏನಾದರೂ ಹೆಲ್ತ್ ಇಶ್ಯೂಗಳಾದಾಗ ಇದು ಮಾಡ್ತಿದ್ರು.
ಹೆಲ್ತ್ ಇಶ್ಯೂಗಳಾದಾಗ
ಇಲ್ಲೂ ಔಷಧೀಯ ಸಸ್ಯಗಳೆಲ್ಲ ಇದೆ.
ಹ್ಮ್
ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಎಲ್ಲ ಇಲ್ಲೆಲ್ಲ ಬರ್ತಾರೆ ಅವನ್ನ ಕಿತ್ಕೊಂಡು ಪ್ರಾಕ್ಟೀಸ್ ಮಾಡೋದಕ್ಕೆಲ್ಲ.
ಹ್ಮ್
ಈ ಥರ ಇದ್ದಂಥ ಜಾಗ ಇದು. ಇದು ಗೊತ್ತಲ್ಲ, ಇಲ್ಲೆಲ್ಲ ಪಾಲಿಟಿಕ್ಸು ಮತ್ತೆ ಈ ಏನು ಮನುಷ್ಯರನ್ನೇ ದೇವ್ರನ್ನಾಗಿ ಮಾಡಿ ಬಿಸ್ನೆಸ್ ಮಾಡ್ಕೊಳ್ಳೋ ಒಂದು ವರ್ಗ ಇದೆಯಲ್ಲ, ಅದೇ ರೀತಿ ಇದೊಂದನ್ನ ನೀವು ತಿಳ್ಕೊಂಡ್ರೆ ಹೇಗೆ ದ್ರಾವಿಡರ ಹಿರೀಕರನ್ನ ಇವರ ಕಲ್ಪಿತ ದೇವರುಗಳಾಗಿ ಪರಿವರ್ತನೆ ಮಾಡಿದ್ರು ಅನ್ನೋದು ಗೊತ್ತಾಗ್ಬಿಡುತ್ತೆ.
ಪಾಲಿಟಿಕ್ಸು. ಹ್ಮ್
ಈಗ ಇದು ಮಲ್ಲೇಶ್ವರ ಮಾಡ್ಬಿಟ್ಟಿದ್ದಾರೆ, ಒಂದು ದೇವಸ್ಥಾನ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ನಮ್ಮದು ಗುಡಿ ಗದ್ದಿಗೆ, ಅದರಲ್ಲಿ ಯಾವುದೇ ಕೆಟ್ಟ ಕಲ್ಪನೆ ಇಲ್ಲ.
ಹ್ಮ್
ಇಂಥವರೇ ಪೂಜೆ ಮಾಡಬೇಕು ಅಂತ ಇಲ್ಲ, ಯಾರು ಬೇಕಾದ್ರೂ ಹೋಗಿ ಪೂಜೆ ಮಾಡ್ಕೋಬೋದು. ನಿಮ್ಮ ಊರುಗಳಲ್ಲಿ ಈಗಲೂ ಗುಡಿಗಳಿರ್ತವೆ, ಮಾರಮ್ಮನ ಗುಡಿ, ದುಗ್ಗವ್ವನ ಗುಡಿ, ಇವೆಲ್ಲ ಅಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದು.
ಹೌದು.
ಅಸ್ಪೃಶ್ಯತೆ ಆಚರಣೆ ಇಲ್ಲ, ಅಸಮಾನತೆ ಇಲ್ಲ. ಆದರೆ ಈ ಪೂಜೆ ಮಾಡ್ಕೊಂಡು ಹೊಟ್ಟೆ ಒರೆಯುವಂಥ ಒಂದು ಜನಾಂಗ ಈ ರೀತಿ ಎಲ್ಲವನ್ನು ಕೆಡಿಸ್ತಾ ಬಂದರು.
ಹ್ಮ್
ಅದೇ ರೀತಿ ಇಲ್ಲೂ ಕೂಡ ಇದನ್ನ ಪರಿವರ್ತನೆ ಮಾಡಿಬಿಟ್ಟಿದ್ದಾರೆ, ಮಾರ್ಕೆಟಿಂಗ್ ಸ್ಟ್ರಾಟಜಿ ಮಾಡಿದ್ದಾರೆ.
ಹಾಗೆ ಒಟ್ಟಾರೆ ಒಂದು ಮಾರ್ಕೆಟಿಂಗ್
ಆದರೆ ನಾವು ಇದನ್ನ ದ್ರಾವಿಡ ಬೆಟ್ಟ ಅಂತ ಕರಿತೀವಿ.
ಹ್ಮ್
ದ್ರಾವಿಡ ಕೊಂಡ, ದ್ರಾವಿಡ ಮಲೈ, ದ್ರಾವಿಡ ಇಲ್ಲ ಅಂತ ನಾವು ಗೂಗಲಲ್ಲೂ ಮಾರ್ಕ್ ಮಾಡಿಟ್ಟಿದ್ದೀವಿ.
ಹ್ಮ್
ನಾವೇನು ನಮ್ಮ ದ್ರಾವಿಡ ಸಿಟಿ ಮೂವ್ಮೆಂಟ್ ಭಾಗವಾಗಿ ಟ್ರಿಪ್ ಕರ್ಕೊಂಡು ಬರ್ತೀವಿ. ಯೂನಿವರ್ಸಿಟಿ ತೋರ್ಸಾದ್ಮೇಲೆ ಇಲ್ಲಿ ಕರ್ಕೊಬಂದು, ಈಗ ನಿಮಗೂ ಮೆಸೇಜ್ ಬಂದಿರುತ್ತೆ ತೆಲುಗಲ್ಲಿ, ತಮಿಳಲ್ಲಿ, ಕನ್ನಡದಲ್ಲೆಲ್ಲ.
ಹ್ಮ್ ಹ್ಮ್
ಅದೊಂಥರ ಯೂನಿಕ್ ಎಕ್ಸ್ಪೀರಿಯನ್ಸು.
ಹೌದು
3 ರಾಜ್ಯ ಕೂಡ ಜಾಗದಲ್ಲಿ ನಾವಿದ್ದೀವಿ.
ಹೌದು.
ಆಮೇಲೆ ಕೆಲವರು ಮೂಢನಂಬಿಕೆಯವ್ರು ಏನು ಹೇಳ್ತಾರೆ ಅಂದರೆ, 3 ಜಾಗ ಕೂಡ ಹತ್ರ ಮೊಟ್ಟೆ ಹೊಡೆದ್ಬಿಡೋದು, ಪೂಜೆ ಮಾಡಿಬಿಟ್ರೆ ಒಳ್ಳೇದಾಗ್ಬಿಡ್ತದೆ ಅಂತ. ನಾವು ಮೂಢನಂಬಿಕೆಯಿಂದ ಹೇಳ್ತಾ ಇಲ್ಲ. ಈ ಇಂಡಿಯನ್ ಯೂನಿಯನಲ್ಲಿ ಎಲ್ರಿಗೂ ನ್ಯಾಯ ಸಿಗಬೇಕು, ಅಭಿವೃದ್ಧಿ ಆಗಬೇಕು ಅಂತಂದರೆ ಈ 3 ರಾಜ್ಯ ಸೇರುವ ಪಾಯಿಂಟ್ಗೆ, ಈ ದ್ರಾವಿಡ ಬೆಟ್ಟಕ್ಕೆ ಬಂದರೆ ಅದು ಒಳ್ಳೇದಾಗುತ್ತೆ.
ಹ್ಮ್
ಯಾಕಂತಂದ್ರೆ ಸೌತ್ ಇಂಡಿಯಾದಲ್ಲಿ ಜಗಳ ಅಂಟಾಕ್ಬಿಟ್ಟಿದ್ದಾರೆ, ತಮಿಳ್ನಾಡವ್ರ ಮೇಲೆ ಕರ್ನಾಟಕ, ಕರ್ನಾಟಕದವ್ರ ಮೇಲೆ ಆಂಧ್ರ, ಈ ಥರ.
ಹಾ,
ಇಲ್ಲಿ ಬಂದ ತಕ್ಷಣನೇ ನಾವೆಲ್ಲ ಒಂದು ಅಣ್ತಮ್ಮಂದಿರು ಅನ್ನೋ ಫೀಲ್ ಬರುತ್ತೆ.
ಒಂದು ಅಣ್ಣ ತಮ್ಮಂದ್ರ ಥರ. ಹೌದು, ಯಾಕಂದ್ರೆ ಈಗ ಆ ಕಡೆ ಇರ್ತಕ್ಕಂಥ ಬಾರ್ಡ್ರಲ್ಲಿ ಒಂದು ಹಳ್ಳಿ ಇದೆ, ಮತ್ತೆ ಇಲ್ಲೊಂದು ಹಳ್ಳಿ ಕಾಣ್ತಿದೆ.
ಹೌದು ಹೌದು
ಅದರಿಂದ ಆ ಕಡೆಗೆ ಹೋದ್ರೆ ವ್ಯಾಪನಪಲ್ಲಿ ಅದೊಂದು ಹಳ್ಳಿ, ಅದ್ರ ಪಕ್ಕದಲ್ಲಿ ಒಂದು ಹಳ್ಳಿಗಳೆಲ್ಲ ಇದ್ದಾವೆ. ಸೊ ಈ ಕಡೆ ಇರ್ತಕ್ಕಂಥವ್ರೆಲ್ಲರನ್ನು ಒಟ್ಟು ಮೂರು ಭಾಷೆಯನ್ನ ಮಾತಾಡ್ತಾರೆ ಇವರು.
ಹೌದೌದು. ಈ ನೀವು ಯಾವುದೇ ಊರಿಗೆ ಹೋದ್ರೂ ಮೂರು ಲ್ಯಾಂಗ್ವೇಜು ಈಸಿಯಾಗಿ ಬರುತ್ತೆ ಅವ್ರಿಗೆ, ಈಸಿ.
ಮೂರು ಭಾಷೆಯನ್ನ ಯುನೀಕ್ ಭಾಷೆ, ಈಸಿಯಾಗಿ.
ಎಂಥ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಸಣ್ಣ ಸಣ್ಣ ಮಕ್ಕಳಾಗಲಿ ಮೂರು ಲ್ಯಾಂಗ್ವೇಜನ್ನು ಈಸಿಯಾಗಿ ಮಾತಾಡ್ತಾರೆ. ಮತ್ತೆ ಈ ಕಾವೇರಿ ಗಲಾಟೆ ಎಲ್ಲದಾಗ ನಾವು ಕಿತ್ತಾಡ್ತೀವಲ್ಲ, ಇವರೆಲ್ಲ ಕಾಮಿಡಿ ಮಾಡ್ತಿರ್ತಾರೆ, ಇದು ಯಾಕೆ ಹಿಂಗೆ ಕಿತ್ತಾಡ್ತಾರೆ ಅಂತ.
ಹಾ ಹ್ಮ್
<laughs> ಭಾಳ ಚೆನ್ನಾಗಿದ್ದಾರೆ ಇಲ್ಲೆಲ್ಲ.
ಒಟ್ಟಲ್ಲಿ ಇದು ಒಂದು ನೋಡಿದ್ದು ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ನಮಗೆ. ಮತ್ತೆ ನೀವು ವೀಕ್ಷಕರಾದಂಥವ್ರು, ಈ ಕಾರ್ಯಕ್ರಮನ ನೋಡ್ತಿರ್ತಕ್ಕಂಥವ್ರು, ನೀವು ಒಂದ್ಸರಿ ಯಾವತ್ತಾದ್ರೂ ಒಂದು ಸಂಡೇ ನೀವು ಫ್ರೀ ಮಾಡಿಕೊಂಡು ಈ ಏನು ದ್ರಾವಿಡ ಬೆಟ್ಟ ಅಂತ ನಾವೇನು ಕರಿತಿದ್ವಿ, ಆ ಬೆಟ್ಟಕ್ಕೆ ಒಂದ್ಸರಿ ವಿಸಿಟ್ ಮಾಡಿ. ನಿಮ್ಗೆ ಇಲ್ಲೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಂದಿ ಹಿಲ್ಸ್ಗೆ ತುಂಬ ಜನ ನಂದಿ ಹಿಲ್ಸ್ಗೆ ಹೋಗಿ ಬರ್ತೀರಿ, ಹೆಚ್ಚು ಕಡಿಮೆ 100 ಕಿಲೋಮೀಟ್ರ್ ಅಂತೇಳಿ. ಸೇಮ್ ಆಸ್ it is ಇದು ಕೂಡ ಒಂದು 100-120 ಕಿಲೋಮೀಟ್ರ್ ಆಗ್ಬೋದೇನೋ ಅಷ್ಟೇ.
ಅಷ್ಟೇ ಅಷ್ಟೇ, 120 ಕಿಲೋಮೀಟರ್.
ಸೊ ನೀವು ಇಲ್ಲಿ ಒಂದು ವಿಸಿಟ್ ಮಾಡಿ, ಅದ್ಭುತವಾದ ಜಾಗ. ಮೂರು ಸ್ಟೇಟನ್ನು ನೀವು ನಿಂತು ನೋಡುವಂಥ ಜಾಗ, ಒಂದೇ ಪಾಯಿಂಟಲ್ಲಿ ನಿಂತು ಮೂರು ಸ್ಟೇಟನ್ನು ನೋಡ್ಬೋದು.
ಕೆಳಗಡೆ ಯೂನಿವರ್ಸಿಟಿ ಇದೆ, ದ್ರಾವಿಡ university.
ಕೆಳಗಡೆ ಇದ್ರ ಜೊತೆ ಯೂನಿವರ್ಸಿಟಿ ನೀವು ಇಲ್ಲಿಗಾದರೂ ಬನ್ನಿ ಅಥವಾ ಯೂನಿವರ್ಸಿಟಿಗಾದರೂ ಬನ್ನಿ, ನೀವು ಎರಡೂ ಏರಿಯಾನ ಕವರ್ ಮಾಡಬೇಕಾಗ್ತದೆ. ಯಾಕಂದರೆ ಯೂನಿವರ್ಸಿಟಿ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಲ್ಲಿ ಫೆಸಿಲಿಟಿ ಅಷ್ಟೇ ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಮತ್ತು ನಿಮ್ಗೆ ಅಲ್ಲಿರ್ತಕ್ಕಂಥ ಗ್ರಂಥಾಲಯನೇ ನಿಮಗೆ ಅತ್ಯದ್ಭುತವಾದಂಥ ಎಕ್ಸ್ಪೀರಿಯನ್ಸನ್ನು ಕೊಡ್ತಕ್ಕಂಥದ್ದು. ಸೊ ನೀವು ಯಾರಾದರೂ ನೀವು ನೆಕ್ಸ್ಟ್ ಬರಬೇಕಂತ ಇದ್ದರೆ, ನೀವು ಒನ್ ಡೇ ಎಲ್ಲಾದರೂ ಟ್ರಿಪ್ಪನ್ನು ಪ್ಲ್ಯಾನ್ ಮಾಡಿದ್ರೆ ಈ ಒಂದು ಪ್ಲೇಸನ್ನು ವಿಸಿಟ್ ಮಾಡ್ಬೋದು. Thank you. ಇಷ್ಟೊತ್ತು ಈ ಒಂದು ದಿನ ಪೂರ್ತಿ ನಮ್ಮ ಜೊತೆ ಇದ್ದು ಇಲ್ಲಿರ್ತಕ್ಕಂಥ ಎಲ್ಲ ಕಲ್ಚರ್ ಬಗ್ಗೆ ಆಗಿರ್ಬೋದು, ದ್ರವಿಡಿಯನ್ ಮೂವ್ಮೆಂಟ್ ಬಗ್ಗೆ ಆಗಿರ್ಬೋದು, ಅವರು ಸುಮಾರು 5-6 ವರ್ಷದಿಂದ ಇಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ತಿದ್ದಾರೆ. abhi okkaliga ಅವರು ಮಂಡ್ಯದವರು, ಮಂಡ್ಯದಿಂದ ಬಂದು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಂದು ದ್ರಾವಿಡ್ ಮೂವ್ಮೆಂಟನ್ನು ಕಟ್ಟಿ ಇಲ್ಲಿರ್ತಕ್ಕಂಥ ಸ್ಟೂಡೆಂಟ್ಸ್ಗಳನ್ನು ಓದಿಸ್ತಕ್ಕಂಥ ಕೆಲಸ ಆಗಿರ್ಬೋದು. ಮತ್ತು ಇವರು ಸ್ಟೂಡೆಂಟ್ಗಳೇ, ಇಬ್ಬರು ಸ್ಟೂಡೆಂಟ್ಗಳು ಈಗ ಸರ್ಕಾರಿ ಕೆಲಸದಲ್ಲಿ ಕೆಲಸ ಮಾಡ್ತಿದ್ದಾರೆ. ಮತ್ತು ಅವರು ಸಹ ಈಗ ಯಾರು ಓದ್ತಿದ್ದಾರೆ, ಓದೋದಕ್ಕಂತ ಮುಂದೆ ಬರ್ತಿದ್ದಾರೆ, ಅವರಿಗೆ ಹೆಲ್ಪ್ ಮಾಡ್ತಿದ್ದಾರೆ, ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ ಅವ್ರ ಕಡೆಯಿಂದ ಆದಷ್ಟು. ಸೊ ತುಂಬ thank you sir, thank you so much. ನಿಮ್ಮ ಒಂದು ದ್ರಾವಿಡ ಸಿಟಿ ಮೂವ್ಮೆಂಟ್ ಏನಿದೆ ಅದು ಇನ್ನೂ ಅತ್ಯದ್ಭುತವಾಗಿ ಕಾರ್ಯವನ್ನು ನಿರ್ವಹಿಸಲಿ ಅಂತ ಹೇಳ್ತೀವಿ. ಮತ್ತು ನಮ್ಮ ವೀಕ್ಷಕರ ಪರವಾಗಿ, ನಮ್ಮ ಚಾನಲ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. Thank you, thank you so much.
Thank you sir. ಶರಣು, ನಿಮ್ಮ ಬೆಂಬಲ ಹೀಗೆ ಇರಲಿ. ನಿಮ್ಮ ಬೆಂಬಲ ಇದ್ದರೆ ದ್ರಾವಿಡ ಸಿಟಿ ಮೂವ್ಮೆಂಟ್ ತುಂಬ ಚೆನ್ನಾಗಿ ಬೆಳೆಸ್ತೀವಿ.
ಖಂಡಿತ ಸರ್, ಖಂಡಿತ.
Thank you.
Thank you, thank you so much, thank you.